ಒತ್ತುವರಿ ತೆರವು ಮಾಡಲು ಸ್ವತಃ ಅಧಿಕಾರಿಗಳೇ ತಮ್ಮ ಕೈಗಳಲ್ಲಿ ಒತ್ತುವರಿ ತೆರವು. ಒತ್ತುವರಿ ತೆರವು ವೇಳೆ ಅಧಿಕಾರಿಗಳ ಹಾಗೂ ಒತ್ತುವರಿದಾರರ ನಡುವೆ ಮಾತಿನ ಜಟಾಪಟಿ. ಚಿಂತಾಮಣಿ, ನಮ್ಮ ಬಳಿ ದಾಖಲೆ ಇವೆ, ನ್ಯಾಯಾಲಯದ ಆದೇಶ ಇದೆ, ತೆರವು ಮಾಡಕ್ಕೆ ಬಿಡಲ್ಲ, ನಾವು ತೆರವು ಮಾಡಕ್ಕೆ ಬಂದಿದ್ದೇವೆ, ತೆರವು ಮಾಡಿ ಹೋಗ್ತೀವಿ ಎಂದು ಮಾತಿನ ಜಟಾಪಟಿ ನಡೆದಿದ್ದು ಎಲ್ಲಿ ಅಂತೀರಾ? ಚಿಂತಾಮಣಿ ತಾಲ್ಲೂಕಿನ ಅಂಬಾಜಿದುರ್ಗ ಹೋಬಳಿ ಕಾವಲುಗಾನಹಳ್ಳಿ ಸರ್ವೆ ನಂ ಮೂವತ್ತರ ಪಾಯಿಂಟ್ ಸೊನ್ನೆರಿಂದ ಮೂವತ್ತಾರು ಗುಂಟೆ ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಗೋಡೆಯನ್ನು ನಿರ್ಮಾಣ ಮಾಡಿಕೊಂಡಿದ್ದರು. ಅದನ್ನು ತೆರವುಗೊಳಿಸಿಕೊಡುವಂತೆ ಸದರಿ ಗ್ರಾಮದ ಸರಸ್ವತಮ್ಮ ಎಂಬುವರು ತಾಲ್ಲೂಕು ದಂಡಾಧಿಕಾರಿಗಳಿಗೆ ಅರ್ಜಿಯನ್ನು ಸಲ್ಲಿಸಿಕೊಂಡಿದ್ದರು. ಅದರಂತೆ ಅಂಬಾಜಿದುರ್ಗ ಹೋಬಳಿಯ ರೆವಿನ್ಯೂ ಇನ್ಸ್ಪೆಕ್ಟರ್ ನರಸಿಂಹಮೂರ್ತಿ, ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್, ಗ್ರಾಮ ಆಡಳಿತ ಅಧಿಕಾರಿ ಸುಪ್ರಿಯಾ ಹಾಗೂ ಸಿಬ್ಬಂದಿ ಪೊಲೀಸ್ನ ಸೂಕ್ತ ಬಂದೋಬಸ್ತ್ ಪಡೆದು ಒತ್ತುವರಿಯಾಗಿದ್ದನ್ನು ತೆರವುಗೊಳಿಸಲು ಮುಂದಾದಾಗ ಒತ್ತುವರಿ ಮಾಡಿಕೊಂಡಿದ್ದವರು ತೆರವು ಕಾರ್ಯಾಚರಣೆ ಮಾಡಲು ಬಿಡಲ್ಲ, ನಮ್ಮ ಬಳಿ ಕೋರ್ಟ್ ಆದೇಶವಿದೆ, ನಮಗೆ ನೋಟಿಸ್ ಕೊಟ್ಟಿಲ್ಲ ಎಂದು ಅಧಿಕಾರಿಗಳಿಗೆ ಪ್ರಶ್ನಿಸಿದಾಗ ಅಧಿಕಾರಿಗಳು ತಮ್ಮ ಬಳಿ ಇರುವ ದಾಖಲೆಗಳನ್ನು ತೆಗೆದುಕೊಂಡು ಬನ್ನಿ, ನ್ಯಾಯಾಲಯದ ಆದೇಶವನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳಿದರೆ ಅವರು ಯಾವುದೇ ರೀತಿಯ ಸೂಕ್ತ ದಾಖಲೆಗಳು ಸಲ್ಲಿಸದೇ ಇರುವ ಕಾರಣಕ್ಕೆ ಒತ್ತುವರಿ ತೆರವುಗೊಳಿಸಲು ಹೋಗಿದ್ದ ಅಧಿಕಾರಿಗಳು ಕೊನೆಗೆ ಒತ್ತುವರಿಯನ್ನು ತೆರವು ಮಾಡಿ ವಾಪಸಾದರು.
ಈ ಕಡೆ ಹಾಕೊಂಡ್ಲಿ.
ಯಾರಪ್ಪ ಬರೋದು?
ನೀನು ಮಾಡೋದೇನ ಸರ್ಕಾರ ಜಾಗ, ನೀನು ಯಾರು ಬರೋದೇನ?
ನಿಮ್ಮವರೆಲ್ಲ ಲ್ಯಾಂಡ್ ಓನರ್ ಯಾರು? ಲ್ಯಾಂಡ್ ಓನರ್ ಯಾರು?
ಹಾಂ ಹಾಂ ಕಲ್ಸು.
ಹಾಂ, ಕರ್ಸು ಅವ್ರನ್ನ, ಕರ್ಸು. ನಾನು ನೋಡೋ ಅರ್ಧ ಗಂಟೆ ಟೈಮ್ ಕೊಡ್ತೀನಿ, ಅವ್ರು ಬರ್ಬೇಕು ಇಲ್ಲಿಗೆ. ಇಲ್ಲ ಅಂದರೆ ಮುಲಾಜಿಲ್ದಿರ ಗೇಟ್ ಇದು ಕಾಂಪೌಂಡ್ ಕಿತ್ತಾಕ್ಸ್ತೀನಿ.
ನೀನೇ ಕಿತ್ಕೊಳ್ಳೋ ಕಿತ್ಕೋ, ಇಲ್ಲ ಅದಕ್ಕೆ ಕಿತ್ತಾಕ್ತಾರೆ.
ಕರ್ಸು. ಹಾಂ, ನೀನು ಕಿತ್ತಾಕೊಂಡ್ರೆ ನಿಂಗೆ ಇಟ್ಟಿಗೆ ಆದರೂ ಉಳಿತವೆ, ನಾವು ಕಿತ್ತಾಕ್ಸಿದ್ರೆ ನಿಮ್ಗೆ ಸುಮ್ಮನೆ ಲಾಸ್ ಆಗುತ್ತೆ. ಸರ್ಕಾರಿ ಬಂಡೆ ಈ ಜಮೀನು ಇವು ಇಪ್ಪತ್ತೊಂದು ಸ್ವಲ್ಪ ಐದು ನಾ ಕಾಂಪೌಂಡ್ ಕಟ್ಟಿರೋದು.
ಇದೆಲ್ಲ ಮೂವತ್ತು ಅವಂದು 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 ಹಾಂ ಹ್ಞೂ ಹೌದು ಅಷ್ಟೇ.
ಹಾಂ, ಈ ಇದು ಲಾಸ್ಟ್ ಅವ್ರದ್ದು. ಈ ಬಾರ್ಡ್ರಿಂದ ಹಿಂಗೆ ಕ್ರಾಸ್ ಆಗಿ ಹೋಗುತ್ತೆ
ಈ ಮನೆ ಮನೆ ಇದೆ, ಅವನ ಮನೆಯೂ ಇದರಲ್ಲ ಇದರಲ್ಲೇ ಕಟ್ಕೊಂಡು ಬಿಟ್ಟಿದ್ದಾನೆ ಅವನು.
ಬಂಡೆನಲ್ಲಿ. ಆ ಮುಂದೆ ಇರೋ ಮನೆನಾ?
ಬಂಡೆನ ಅವನು. ಹಾಂ,
ಹಾಂ
ಅರ್ಧ ಅರ್ಧ ಬರುತ್ತೆ ಸರ್.
ಅರ್ಧ ಅರ್ಧ ಬರುತ್ತೆ.
ಹಾಂ
ಈ ಈ ಸ್ಟೇಜ್ ಇದರಿಂದ ಈ
ಹಾಂ
ಅದು ಈ ನಿಮಿಷ, ಅದು ಈ ಮಾರ್ಕ್ ಸರ್.
ಇಲ್ಲಿ ಬಂದು ಮತ್ತೆ ಇಲ್ಲಿ ಬಂಡೆ ಇದೆಯಲ್ಲ, ಈ ಗೋಡೆ ಇದೆಯಲ್ಲ, ಇದು ಗೋಡೆ ಇಲ್ಲಿ ಬರುತ್ತೆ.
ಹ್ಞೂ
ಇದು ಸರ್ಕಾರಿ ಬಂಡೆ ಎಲ್ಲ ಇದೆ.
ಅಲ್ಲ ಸರ್, ಈಗ ಈ ಆ ಆ ಪಾಯಿಂಟ್ ಆ ಡೆಡ್ ಹಾಗೂ ಆ ಪಕ್ಷಿ ಕುತ್ಕೊಂಡೈತಲ್ಲ, ಆ ಪಾಯಿಂಟ್ ಯಾವ್ದು ಇದ್ರಲ್ಲಿ?
ಆ ಪಾಯಿಂಟ್ ಇದೆಯಲ್ಲ, ಹಾಂ,
ಈ ಪಾಯಿಂಟ್ ಇದು ಇದು
ಇಲ್ಲಿಂದ ಇಲ್ಲಿಗೆ ಸರ್.
ಇಲ್ಲಿಗೆ ಹೌದು.
ಇದು ಈ ಪಾಯಿಂಟ್ ತಾನೆ?
ಹ್ಮ್ ಹ್ಮ್ ಇದು ಕ್ರಾಸ್ ಆಗಿ ಬರ್ಬೇಕಾಗಿತ್ತು.
ಹಾಂ, ಅವ್ರಿಗೆ ಕ್ರಾಸ್ ಆಗಿರ್ಬೇಕಾಗಿತ್ತು, ಕ್ರಾಸ್ ಆಗಿರ್ಬೇಕಾಗಿತ್ತು, ಸ್ಟ್ರೈಟಾಗಿ ಮಾಡ್ಕೊಂಡವ್ರು.
ಹಿಂಗೆ ಹಿಂಗೆ ಮಾಡಿರೋದು ಇಲ್ಲಿ ಬಂದು ಈ ಇಲ್ಲಿವರೆಗೂ ಅವನು ಹಾಕ್ಕೊಂಡಿದ್ದಾನೆ.
ಹಾಂ ಹಾಂ, ಅದು ಹೆಂಗೆ ಹಾಕೊಂತಾರೆ?
ಹ್ಮ್ ಇಲ್ಲಿಂದ ಇಲ್ಲಿವರೆಗೂ ಹಿಂಗ್ ಹಾಕಿದ್ದಾರೆ.
ಇದು ಎಲ್ಲ ಸರ್ಕಾರಿ ಬಂಡೆ ಜಮೀನು, ಅರ್ಥ ಆಯ್ತಾ?
ಹಾಂ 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 ಎಲ್ಲಿ?
ನಾನು ಹೇಳೋದಕ್ಕೆ ಮಾತ್ರ ಉತ್ತರ ಕೊಡು. ಈಗ ನಿನ್ನ ಜಮೀನು ಇರೋದು ಅಲ್ಲೇ, ಅಲ್ಲೇ, ಕರೆಕ್ಟಾ?
ಅಲ್ಲೇ.
ಹಾಂ, ಆ ಮೂಲೆಯಲ್ಲಿ ಇರೋದು ನಿನ್ನ ಜಮೀನು. ನಾನು ಹೇಳೋದಕ್ಕೆ ಉತ್ತರ ಕೊಡು, ಆಮೇಲೆ ನೀನು ಹೇಳೋದಕ್ಕೆ ನಾನು ಉತ್ತರ ಕೊಡ್ತೀನಿ, ಆಯ್ತಾ?
ಆಯ್ತು ಹೇಳಿ ಸರ್, ಏನು ಹೇಳಿ.
ಹಾಂ,
ನಾನು ಹೇಳೋದಕ್ಕೆ ಮಾತ್ರ ಉತ್ತರ ಕೊಡು, ನೀನು ಕೇಳೋದಕ್ಕೆ ತಿರ್ಗಿ ನಾನು ಉತ್ತರ ಕೊಡ್ತೀನಿ. ನಿನ್ನ ಜಮೀನು ಇರೋದು ಅಲ್ಲಿ, ನಿನ್ನ ಮನೆ ಇರೋದು ಈ ಮನೆ ಆದಮೇಲೆ ಮನೆ ಬರೋದು. ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಅರ್ಥ ಆಗ್ತಾ ಇದೆ ನಮ್ಗೆ.
ನಾನು ಹೇಳೋದು ಕೇಳಪ್ಪ.
ಹಾಂ ಹಾಂ,
ನಿನ್ನ ಮನೆ ಇರೋದು ಈ ಮನೆ ಆದ್ಮೇಲೆ ಆ ಮನೆ ಇರೋದು, ಜಮೀನು ಇರೋದು ಅಲ್ಲಿ.
ಇದು ನನ್ನ ನನ್ನ ಮನೆ,
ನಿನಗೆ ಈ ಗೋಡೆ ಕಟ್ಟಿರೋದ್ರಿಂದ ನಿನಗೆ ಉಪಯೋಗ ಏನಿದೆ ಹೇಳು.
ನನ್ನ
ಅಷ್ಟನ್ನೇ
ಇದು ಸರ್ವೆ ನಂಬರು ನಮ್ದು ಜಮೀನಿದು
ಜಮೀನಿದೆ ಎಲ್ಲ.
ಅವ್ರನ್ನ ಕೇಳ್ತಾ ಇದ್ದೀನಿ, ಇರಿ ಇರಿ,
ಹಾಂ, ಅವ್ರದ್ದು ನಮ್ದು ಎಲ್ಲ
ಅಲ್ಲ,
ಇರಪ್ಪ
ಅವ್ರನ್ನ ಕೇಳ್ತಾ ಇದ್ದೀನಿ.
ಒಂದು, ಎಲ್ಲ
ಯಜಮಾನಪ್ಪ, ಮಾತಾಡ್ತಾರೆ ಒಬ್ರು ಮಾತಾಡ್ತಾರೆ.
ಯಾಕೆ ಗೊತ್ತಾ, ಇದು ಸರ್ಕಾರಿ ಜಮೀನಿದು,
ಒಂದೇ.
ಸರ್ಕಾರಿ ಜಮೀನು ಇದ್ದು ಇದು ಇದಿರೋದು ಅದು ಅದು ಕಂದಾಯ
ಸರ್ಕಾರಿ ಜಮೀನಿದು.
ಇದು ಸರ್ಕಾರಿ ಜಮೀನಲ್ಲ, ಎಲ್ಲ ಒಂದೇ ಅಲ್ಲ.
ಜಮೀನು ಸರ್ ಇದು. ನೀವು ಹೇಳ್ತಾ ಇದ್ರ ಅಲ್ಲ, ಹೇಳ್ತಾ ಇದ್ರ ನೀವೆಲ್ಲ.
ಹಾ
ಒಬ್ಬರಿಗೆ ಒಂದು ಕಾಲಿಂದ ಎಲ್ಲ ಜಪಾಕೆ.
ಆಯ್ತು, ಅರ್ಜಿ ಕೊಡು,
ಹಾ,
ಯಾರು ಯಾರು
ಅದು ಅರ್ಜಿ ಕೊಡು, ಎಲ್ಲಾನು
ನನ್
ಕೊಡೋದು ಅರ್ಜಿ?
ಕೊಡ್ತೀನಿ ನಾನು.
ಮಾಡ್ತೀವಿ, ಅರ್ಥ
ಹಾ,
ಕೊಡಪ್ಪ ಫಸ್ಟ್
ಆಯ್ತಾ?
ನಾನು ಕೊಡ್ತಿದ್ದೀನಿ.
ಈಗ ನೀನು
ತಹಸೀಲ್ದಾರ್ಗೆ ಹೋಗಿ ಅರ್ಜಿ ಕೊಡು.
ಹಾ,
ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಈ ಗೋಡೆ ಕಟ್ಟಿರೋದ್ರಿಂದ ನೀನು ಅನುಕೂಲ ಏನಾಗಿದೆ ಅದನ್ನ ಹೇಳು.
ಅದು ನಮ್ಮದು ಇದು.
ನನ್ನ ಜಮೀನ್ ಕಟ್ಟಿದ್ದೀನಿ ನಾನು, ನನ್ನ ಜಮೀನ್ಗೆ.
ಹಾ, ಇಲ್ಲಿ ಜಮೀನ್ ಇದೆಯಾ?
ಹಾ,
ಮನೆಗಳ ಮಧ್ಯೆ ಜಮೀನ್ ಇದೆಯೇನಪ್ಪ?
ಏ, ಮನೆ ಅದು ಮನೆ ಕಟ್ಟಬೇಕು.
ಇದೆ ನಂದು ಸರ್ವೆ ನಂಬರ್ ಇದೆ.
ಜೆ ಸಿ ಬಿ ತರ್ಸಮ್ಮ, ಜೆ ಸಿ ಬಿ ತರ್ಸು.
ಏ ಇರ್ರಿ, ಅವ್ರೊಬ್ರು ಮಾತಾಡ್ತಾ ಇಲ್ಲ, ಮಾತಾಡ ಸುಮ್ಮನೆ.
ಎಲ್ಲಿ ಜೆ ಸಿ ಬಿ
ಅವ್ರು ಮಾತಾಡ್ತಾ ಇರಪ್ಪ, ಅವ್ರ ಯಾಕೆ ಮಾತಾಡ, ಇಬ್ರು ಯಾಕೆ
ಇಲ್ಲ ಸರ್,
ತರ್ಸು, ಜೆ ಸಿ ಬಿ ಹೇಳ್ತೀನಿ
ಮಾತಾಡ್ತೀರ?
ಮಾತಾಡಲಿಲ್ಲ ಅವರೇ.
ಸರ್.
ಯಾಕೆ ಮಾತಾಡ್ಬೇಕು ಇಬ್ರು? ಒಬ್ರು ಮಾತಾಡ್ರಿ.
ಇವ್ರು ಮಾತಾಡಿದ್ರೆ ಇವ್ರ ಮೇಲೆ ನಮ್ಗೆ ನಾನು ಹೇಳ್ದೇನೆ, ನಾವು ನಮ್ಮ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ದಾರೆ, ಇವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಷ್ಟೇ,
ಹಾ ಕೊಡ್ರಿ, ಕೇಸ್ ಮಾಡೋಣ ಕೊಡ್ರಿ.
ಇವಾಗ ಏನ್ ಸರ್ ನೀವು ದೆಬ್ಬಾಕ್ತೀರಾ?
ಅಷ್ಟೇ ನಾನು ಹೇಳೋದು. ಹೌದು,
ಹಾ,
ದಬ್ಬಾಕಿ.
ದಬ್ಬಾಕ್ತೀನಿ.
ಎಲ್ರೂ ದೆಬ್ಬಾಕಿ.
ನೀನ್ ಏನ್ ಮಾಡ್ತೀವಿ ಮಾಡ್ಕೋಗು, ನಾನು ದಬ್ಬಾಕ್ತೀನಿ.
ಹಾ ಹಾ, ದೆಬ್ಬ
J C B J C B
ಏ ಅದೇಪ್ಪ
ಇದೊಂದೇನಾ ಸರ್?
ತರ್ಸಮ್ಮ.
ಇದೊಂದೇನಾ?
ಇದೊಂದೇನಾ?
ಒಂದು ದೆಬ್ಬಾಕ್ತೀಯಾ?
ಅದೇಪ್ಪ ಇಲ್ಲಿ ಹೇಳು.
ನೀವೇ ನೀವು ನಾವು ನಮ್ಗೆ ಬಂದಿರೋ ಅರ್ಜಿ ಮಾಡ್ತೀವ್ರಿ,
ಏ ಅದೇಪ್ಪ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ, ಒಂದ್ ಇರ್ರಿ
ಅಲ್ಲ ಸರ್, ಇದು ಒಂದೇ
ನಮ್ಮ ಅರ್ಜಿ ಏನ್ ಬಂದಿದೆ
ಯಜಮಾನ್ರೆ.
ದಬ್ಬಾಕ್ತೀರಾ?
ಅದನ್ನ ಮಾಡ್ತೀವಿ,
ಯಾಕೆ
ಏ ಕೇಳಪ್ಪ ಇಲ್ಲಿ.
ಅರ್ಥ ಆಯ್ತಾ?
ಸರ್ಕಾರ ಜಾಗದಲ್ಲಿ ಯಾರಿದ್ರೆ ಎಲ್ಲ
ನಾನು ನಿಮ್ದು ಸ್ಟಾಫ್ ಇನ್ನ ಇದ್ರೆ ಕರ್ಸಿ ಹೇಳ್ತೀನಿ,
ಎಲ್ಲ ದಬ್ಬಾಕ
ದೆಬ್ಬಾಕು.
ಕರ್ಸಿ ಯಾರು ಅಡ್ಡಾಡ್ ಬರ್ತಾರೋ ಅವ್ರ ಮೇಲೆ ಎಲ್ಲ ಎಫ್ I R ಮಾಡಿ
ಅಲ್ಲ
ಹಾ, ಮಾಡಿ,
ಹೇಳ್ತೀನಿ.
ಈಗ
ಎಲ್ರಿಗೂ ಮಾಡಿ,
ಹಾಂ, ಮಾಡಬೇಡಿ ಸರ್,
ಏ ಕೇಳಪ್ಪ ಅದೇಪ್ಪ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ನಾನು,
ಸರ್ ಮಾಡಬೇಡಿ ಸರ್.
ಎಲ್ಲ ಮಾಡಿ.
ಹಾಂ, ಮಾಡಿ ಸರ್, ಮಾಡಿ ಸರ್.
ಏ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ.
ಮಾಡ್ತೀನಿ ಬಿಡಿ.
ಹಾಂ, ಮಾಡಿ ಮಾಡಿ.
ಈಗ ಅವ್ರು ಏನ್ ಮಾಡ್ತಾರ ಮಾಡು, ನಿನ್ಗೇನಾದ್ರು
ನಮ್ದೇನಿದ್ರೆ ನಾವು
ನಿಮಗೆ ಏನಾದ್ರೂ ಯೂಸ್ಫುಲ್
ಹೋಗು ಕೋರ್ಟ್ಗೆ ಹೋಗು.
ನಾನು ಕೋರ್ಟ್ಗೆ
ಇದ್ರೆ ಮಾಡ್ರಿ,
ನಿಂದಾದ ಎಲ್ಲಿ
ಹೋಗಿದ್ದೀನಿ ನಾನು,
ಸುಮ್ಮನೆ
ಹೋಗಿದೀಯ?
ಇದೆ
ನಮ್ಮದದು
ದ್ವೇಷ ಇಟ್ಕೊಂಡು ಏನ್ರಿ ಮಾಡ್ತೀರಾ?
ಕಾಪಿ.
ಸರ್. ನಾವು
ಹಾ, ನಾನು
ಈಗ ದ್ವೇಷಗಳು ಇಟ್ಕೊಂಡು ನಮ್ಗೆಲ್ಲ ಕೆಲಸ
ಅವ್ರೇನಾದ್ರು ಇಲ್ಲಿ ಅಡ್ಡಿ
ಕೋರ್ಟ್ಗೆ
ಅವ್ರದ್ದೇನೈತೆ ಸರ್?
ಪಡಿಸ್ತಾರೆ, ಅದ್ರ ಮೇಲೆ ಕೇಸ್ ಆಗ್ತದೆ.
ಹೋಗಿದ್ದೀನಿ, ಕೋರ್ಟ್ ಕಾಪಿ ಇದೆ ನನ್ನ ಹತ್ರ, ಕೋರ್ಟ್.
ಆ
ಎತ್ಕೊಂಬ
ಅವ್ರದ್ದೇನೈತೆ ಸರ್?
ಸ್ಟೇ ತಗೋಬಾ,
ತೋರ್ಸಪ್ಪ,
ಅವ್ರದ್ದೇನೈತೆ?
ಸ್ಟೇ ತಗೋಬಾ,
ಹಾ,
ತೋರ್ಸು, ಈಗ ತೋರ್ಸ್ಬೇಕಪ್ಪ.
ತಗೋಬಾ, ಸ್ಟೇ ತಗೋಬಾ.
ಎಲ್ಲ ದೆಬ್ಬಬೇಕು, ದೆಬ್ಬೇಕಂದ್ರ.
ಏ ಅಪ್ಪ ಅದೇ ಪರ,
ಕೋರ್ಟ್ ಕಾಪಿ ಇಟ್ಕೊಂಡಿದ್ಯಲ್ಲ,
ಹಾ,
ಹಾಂ,
ಏ ಅದೇಪ್ಪ ಕೇಳಪ್ಪ ಇಲ್ಲಿ.
ಇಷ್ಟ್ ದಿನ ಏನ್ ಮಾಡ್ತಾ ಇದ್ದೆ ನೀನು? ಸ್ಟೇ
ಕೊಟ್ಟಿದ್ದೀನಿ ನಾನು.
ತಹಸೀಲ್ದಾರ್
ಕೊಡ್ರಿ,
ಹಾ,
ತಹಸೀಲ್ದಾರ್ಗೆ
ಕೊಡ್ರಿ ಕಾಪಿ
ಏ
ಕೊಟ್ಟೆ ಸರ್.
ನನ್ಗೆ,
ಇರೇ,
ಜಡ್ಜಿಲ್ಲ,
ಕಾಪಿ ತೋರ್ಸು ನನ್ಗೆ,
ತೋರ್ಸ್ಬೇಕು ಇವಾಗ,
ಕೊಟ್ಟಿದ್ದು ಬಾ
ತಗೋಬಾ.
ಎತ್ಕೊಂಡು ತೋರ್ಸು.
ಬಾ ಕೊಡ್ತೀನಿ.
ಏ ಅವನೆಲ್ಲ ಬರೋದು ತಗೊಂಬರಯ್ಯ, ನೀ ತಗೊಂಡ್ ತೋರ್ಸ್ಬೇಕು.
ನಾನೇನು ಬರ್ಲಿ, ಇಲ್ಲಿಗೆ ತಗೊಂಡ್ ಬಾ.
ಅವ್ರು ನೀವು ಮರ್ಯಾದೆ ಬರಕ್ಕಾಗುತ್ತಾ?
ಏನಾದ್ರು ಅನುಕೂಲ ಆಗೋ ಕೆಲ್ಸಗಳು ಮಾಡ್ತಾರೆ, ನಾನು ಎಲ್ಲರ ಮೇಲೆ ಎಫ್ I R ಮಾಡ್ತೀನಿ.
ಮಾಡಬೇಡಿ ಸರ್.
ನೀನು ಕೋರ್ಟ್ ತಿರುಗು, ನಾನು ತಿರುಗ್ತೀನಿ ಕೋರ್ಟ್ಗೆ.
ಮಾಡಿ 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 ಸರ್.
ಓ, ನೀನ್ ಹೋಗಿ ಇಲ್ಲಿಂದ
ಮಾಡಿ.
ಹ್ಞೂ, ಮಾಡಿ. ಯಾಕೆ ಹೋಗ್ಬೇಕು?
ಹೋಗು, ನಾನು ಜಾಗ ತೆಗಿತೀನಿ ಹೋಗು.
ನಮ್ಮದೇ ಸರ್ ಇದು,
ಹಾ,
ಏ
ಇದು ನಮ್ಮದೇ ಇದು.
ಏ ಹೋಗ್ರಿ.
ನಿಂದ ಕೊಡ ಇಲ್ಲಿ, ಒಂದು
ಏನ ಎತ್ಕೊ
ಏನಾದ್ರು ಹೊಟ್ಟೆ ಊಟ
ತೋರ್ಸ್ಬೇಕು.
ಬರ್ತಾರೆ, ಎತ್ಕೊಂಡ್ ಬರ್ತಾ
ಮಾಡೋದು ಮಾತಾಡ್ರಿ ಸುಮ್ನೆ, ಏನಾದ್ರು ಅದೇ
ಬರ್ರೆ, ಅದು ಆಮೇಲೆ ಮಾತಾಡ್ಬೇಕು,
ಹಾಂ,
ಮಾತಾಡ್ಬೇಡ್ರಿ.
ತೋರ್ಸ್ಬಿಟ್ಟು
ಎತ್ಕೊಂಡ್ ಬರ್ತಾರೆ.
ಸರ್ಕಾರಿ
ಹಾಂ,
ಮಾತಾಡ್ಬೇಕು ನಂದು ಅಂತ.
ಬಂಡೆ ಜಾಗ ಅಂತ ಸರ್ವೇರ್ ಹೇಳಿ
ಆಯ್ತು, ಎತ್ಕೊಂಡ್ ಬರ್ಲಿ.
ಈಗ
ತೋರಿಸ್ತಾ ಇದ್ರ ನಮ್ದು ಅಂತ ಹೇಳ್ತೀಯ, ನಿಮ್ದು ಅನ್ನೋದಕ್ಕೆ ಏನಿದೆ ಅಂತ
ಹಾಂ ಸರ್, ಎತ್ಕೊಂಡ್
ತೋರ್ಸ್ಬೇಕು.
ದಾಖಲೆ ಕೊಡಿ, ಕೊಡ್ರಿ ದಾಖಲೆ ಏನಿದೆ ನಿಮ್ದು ಅನ್ನೋದಕ್ಕೆ?
ಕೋರ್ಟ್ ಎತ್ಕೊಂಡ್ ಬರ್ತೀವಿ ಸರ್. ಮೊನ್ನೆನೂ ಕೊಟ್ಟಿದ್ದೀವಿ ಸರ್ ಮೊನ್ನೆ.
ಹಾ, ಮತ್ತೆ ಬಂಡೆ ಅಂದ್ಮೇಲೆ ಮುಗೀತ್ರಿ, ಯಾರು ಏನ್ ಮಾತಾಡಕ್ ಬರಲ್ಲ ಇಲ್ಲಿ.
ಆಯ್ತಾ, ದೆಬ್ಬ ಹಾಕ್ಬಿಡಿ ಸರ್ ಎಲ್ಲನ.
ಸರ್ಕಾರಿ ಜಾಗ ನಮ್ ಇಷ್ಟ, ನಾವ್ ಏನಾದ್ರೂ ಮಾಡ್ಕೊಂತೀವಿ.
ಏ ಅವ್ರು ಮಾಡ್ತಾರಲ್ಲ, ಇವಾಗ ಕೋರ್ಟ್ ಅವ್ರ ಮೇಲೆ
ಹಾಂ, ದೆಬ್ಬ ಹಾಕ್ರಿ.
ಅಪ್ಲಿಕೇಶನ್ ಕೊಡ್ತೀವ, ಮನೆ ಕಟ್ಟಕ್ಕೆ ಕೊಡ್ತೀವ, ದಾರಿನೇ ಮಾಡ್ತೀವ, ನಮ್ ಇಷ್ಟ ಅದು,
ಕೋರ್ಟ್ಗೆ ಹೋಗು.
ಹಾಂ, ದೆಬ್ಬ ಹಾಕಿ ಸರ್.
ನಮ್ದು ಜಮೀನ್ ಅದು, ನೀವು ಮಾತಾಡಕ್ಕೆ ಬರಲ್ಲ,
ಏ ಏನಪ್ಪ, ಏ ನಡಿ, ಏ ಬೇರೆ ನಡಿ,
ಸರ್ ನಿಮ್ಮದೇ
ಅರ್ಥ ಆಯ್ತಾ?
ಏ ಬೇರೆ ನಡಿ,
ನಿಮ್ಮದೇ ಸರ್, ದೆಬ್ಬ ಹಾಕಿ ಸರ್, ಎಲ್ಲ ದೆಬ್ಬ
ಹಾ, ಮತ್ತೆ ಹೋಗು.
ನಡಿ ಅಲ್ಲ.
ಹಾಕಿ. ಹ್ಞೂ,
ಏ ನಡಿ, ನಡಿ ಅಲ್ಲ.
ಏ ತರ್ಸಪ್ಪ, ಜೆ ಸಿ ಬಿ ತರ್ಸ್ರಿ.
ಬರ್ತಾ ಏನಾದ್ರು ಆಗ್ಲಿ
ವರ್ಷದಿಂದ ನಾವು ಓಡಾಡಿ
ಏ ನಮ್ಗೇನ್ರಿ, ನಮ್ಗೂ ಏನ್ರಿ ಸಂಬಂಧ?
ಕೇಳಪ್ಪ ಇಲ್ಲಿ, ನೀನ್ ಸ್ಟೇ ತಗೊಂಬರ್ಬೇಕಾಗಿದ್ರೆ ನಿಂದ
ಆರು ತಿಂಗಳಾಗಿದೆ, ಜರ್ಲಿಲ್ಲ ಸರ್.
ನಾವ್ ಯಾವತ್ತನ ಬಂದಿದ್ವಾ?
ಅದಕ್ಕೆ ಏನ್ ಮಾಡಕ್ಕಾಗಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾರೆ.
ನಾವು ನೀವ್ ಯಾರು ಅರ್ಜಿ ಕೊಡ್ತೀರೋ ಅದಕ್ಕೆ ಮಾತ್ರ ಅಷ್ಟೇ ಬರೋದು, ಎಲ್ಲದಕ್ಕೂ ಬರಕ್ ನಮ್ಗೇನು ಫ್ರೀ
ಇದು ಮಾತ್ರ
ನಿಂದ ಏನಾದ್ರು
ಇಲ್ಲ, ನಾವು ಸುಮ್ನೆ ಕೂತಿಲ್ಲ.
ದೆಬ್ಬಾಕೋದು,
ಯಾವ್ದು ಹೇಳಿದ ಮಾಡ್ತಾರೆ.
ಎಲ್ಲದಕ್ಕೂ ಬರಕ್ ನಮ್
ಈಗ
ಇದು ಒಂದು ಮಾತ್ರ, ಇದು ಗೌರ್ಮೆಂಟ್ಗೆ ಅಡ್ಡ ಆಗಿರೋ ಇದು ಒಂದು ಮಾತ್ರ.
ಸುಮ್ನೆ ಕೂತಿಲ್ಲ, ಮೇಲಿಂದ ಆರ್ಡರ್ ಬಂದಿರಕ್ ನಾವ್ ಬಂದಿದೀವಿ ಅಷ್ಟೇ. ಆ
ನೀನ್ ಅರ್ಜಿ ಕೊಡಪ್ಪ ಈ ತರ
ಹಾಕ್ರಿ ರೀ.
ಮಾಡು.
ದಬ್ಬಾಕ ಕಿತ್ತಾಕ, ಅದು ಗೋಡೆ ಕಿತ್ತಾಕ. ಅವು ಈ ಇಟ್ಕೆಗಳು ಇದ್ರ ಇಟ್ಕೆಗಳು ಪೀಸ್ ಮಾಡಬೇಡ, ಗೋಡೆ
ಸರಿ ಹೇಳಿ ಸರ್, ಆಮೇಲೆ ಅದನ್ನೇ ದುಡ್ಬಿಟ್ಟದ
ಇಲ್ಲಿ
ಕಟ್ಟರೆ ಗೋಡೆ ದಬ್ಬಕ್ಕಷ್ಟೇ. ಮಾಡ್ಕೊಳ್ಳಿ ಬಿಡು, ನಾವಿದೀವಿ, ನೀನ್ ತೆಗಿ ಹೇಳ್ತೀನಿ.
ಜೆ ಸಿ ಬಿ ಬೆಂಕಿ ಇಕ್ಕಿದ್ರ ಕೇಸ್ ಕೊಡ್ತಾರೆ. ನಿಧಾನ ದಪ್ಪ.
ಮಾಡ್ತಾ ಅದೇ ಮಾಡ್ತಾ ಸಾಕ ಸುಮ್ಮನೆ ನಿಂತ್ಕೊಂಡಿಯಲ್ಲ. ಸೈಡ್ ಕಟ್ಕೊಂಡ್ಬಿಡಲ್ಲ, ವೇಸ್ಟ್ ಆಗ್ತದೆ. ಯಾಕೆ ಯಾಕೆ ವೇಸ್ಟ್ ಅಲ್ವಾ?
ಹಾಂ,
ಅದಕ್ಕೆ ಹೇಳ್ಕೊಳ್ಳಿ ಸೈಡ್ಗೆ. ಹಾಂ, ಇನ್ನು ಸ್ವಲ್ಪ ಮುಂದಕ್ಕಾಗ.
ಸ್ವಲ್ಪ ಮುಂದಕ್ಕೆ ಹೋಗತ್ತೆ, ಆಗುತ್ತೆ ಅದೇ.
ರಾಮಾಯಣ
ನಾನು ಮಾತಾಡಲ್ಲ ಯಾರ ಹತ್ರ, ಯಾರೇ ಆಗಿರ್ಬೋದು ಅವ್ರು.
ಸಾಯಂಕಾಲ ಕಾಣಿಸ್ತೀವಿ ಅಂತ.
ಇಲ್ಲಪ್ಪ, ಮಾತಾಡಲ್ಲ.
ಸಾಯಂಕಾಲ ಮಾಡ್ತೀವಿ. ಯಾವುದೋ ಹೊಸಬರು ಕೆಲಸ ಇಲ್ಲ.
ಸಾಕು, ಅದ್ ಮೇಲೆ ಇರೋದು ದೊಡ್ಡ. ಏ, ಅದು ಆ ಕಡೆ ಆ ಕಡೆ ಈಗ ಹಾಕು ಹಾಕು. ಆ ಕಡೆ ಆ ಕಡೆ ಹೊಡಿ. ಏ, ಆ ಮೇಲಿಂದ ಹೊಡಿ, ಅದು ಹೊಡಿ ಫಸ್ಟ್, ಆಮೇಲೆ ಕೆಳಗಡೆ ಬರುತ್ತೆ ಹೊಡಿ. ಆ ಹೊಡಿ. ಇಲ್ಲಿ ಸೈಡಿಗೆ ಬಾಣ ನೀನು.
गौर में जलाना काम है, गाँव को जलाना काम है।
ಹೋಗಲ್ಲ, ಅದ್ರಲ್ಲಿ ಹೋಗಲ್ಲ ಬಿಡೋಣ, ಗಾಡಿನೇ ಸರಿ ಅದಕ್ಕೆ. ನೀವು ಸೈಡಿಗೆ ಬಾಣ. ಸುಧಾರ್ಸ್ಕೊ ಸುಧಾರ್ಸ್ಕೊ ಸ್ವಲ್ಪ.
हाँ, बहुत भारी हो जाती।
ನೀವು ಟ್ರೈ ಮಾಡಲ್ಲ ಮೇಡಮ್.
ಅಷ್ಟು ಎನರ್ಜಿ ಇಲ್ಲ ಸರ್ ನನಗೆ.
ಏ ಸೆಂಟ್ರಿಗೆ ಹಾಕಲೇ.
ಹ್ಞೂ, ಸರಿ.
ಈ ಕಡೆಯಿಂದ ಜೆ ಸಿ ಬಿ ಬರುತ್ತೆ ಸ್ವಲ್ಪ.
ಇಲ್ಲ,
ಆ ಕಡೆ.
ಅವ್ರ ಜಮೀನು ಇದೆಯಲ್ಲ, ಹೌದು.
ಹಾ, ಈ ಕಡೆ ಈ ಕಡೆ.
ಇಲ್ಲ, ಆಗಲ್ಲ.
ಸೆಕ್ರೆಟರಿ ನೋಡ್ತಾ ಇದ್ರು. నేను చెప్తాను కదా, తగులుతుంది గ్లాసు.
ತಗುలుతుంది.
ఎవరు చేసేదే? నువ్వుగా రెడీగా.
ಕಾಯ.
.